ತುಂಬಾ ಇಷ್ಟ.
ಮೂಗುತಿ ಮುತ್ತು ಚಂದ, ವಾಲ ಜುಮಿಕೆ ಕತ್ತು ಚಂದ, ಸಾಸಗಲ ಬೊಟ್ಟು ಚಂದ, ನಾಗಜಡೆ ಜುಟ್ಟು ಚಂದ. ಬೆರಳಿಟ್ಟರೆ ಹೀರಂಗಿ ನಾಚುತ್ತ ಮದರಂಗಿ, ಆಹಾ ಬೆರಳು ಚಂದ ಕಣ್ಣಿನ ಬೆರಗೆ ನಿಂತ, ಕಾಲಿಟ್ಟರೆ ಗೆಜ್ಜೆಗಳೇ ಜಿಗಿಯುವುದು ಮರುಳಾಗಿ, ಆಹಾ ನಡಿಗೆ ಚಂದ ಕಣ್ಣ ಕಪ್ಪೆಯಿಂದ, ರೆಪ್ಪೆಗಳ ಮಿಟುಕಿಸೋ ಹೂ ಅರಳಿಸೋ ಬರಿ ಚಂದ, ನೆರಳು ಸೋಪನಲ ಮೆಲ್ಲ ಹಸಿರಾಗಿ ಸೊಬಗು ಚಂದ, ಬಡಜಾತ್ರಿ ತುಂಬೆಲ್ಲವೇ ಕೊರೆದ ಬೊಂಬೆ ಚಂದ. ಮೂಗುತಿ ಮುತ್ತು ಚಂದ, ವಾಲ ಜುಮಿಕೆ ಕತ್ತು ಚಂದ, ಸಾಸಗಲ ಒಟ್ಟು ಚಂದ, ನಾಗಜಡೆ ಜುಟ್ಟು ಚಂದ.
ಅಣ್ಣ, ಅತ್ತಿಗೆ.
ಬಾ ಸೋದರ, ಈಗ ಬಂದೇನಪ್ಪ?
ಹೌದು ಅಣ್ಣ, ಈಗ ತಾನೇ ಬಂದೆ. ಅಣ್ಣ, ಅತ್ತಿಗೆ.
ಬಾರಪ್ಪ ಮೈದುನ, ಈಗ ಬಂದೆಯಾ? ನೋಡಪ್ಪ, ಮಾರುತೇಶ ಪೂಜೆ ಮಾಡಿದ್ದೀನಿ. ಮೊದಲ ದೇವರ ಆಶೀರ್ವಾದ ಮಾಡ್ಕೋ.
ಅತ್ತಿಗೆ, ಆ ದೇವರ ಆಶೀರ್ವಾದದೊಂದಿಗೆ ನಿಮ್ಮಿಬ್ಬರ ಆಶೀರ್ವಾದವೂ ಕೂಡ ನನಗೆ ಮುಖ್ಯ.
ಸೋದರ, ನಮ್ಮ ಆಶೀರ್ವಾದ ನಿನಗೆ ಯಾವತ್ತೂ ಇರುತ್ತದೆ ಅಪ್ಪ. ಮೊದಲು ಆ ತಂದೆ ಮಾರುತೇಶ್ವರಾದ ನಮ್ಮ ತಂದೆಯ ಆಶೀರ್ವಾದ ಪಡೆದುಕೋ.
ಸರಿ ಅಣ್ಣ, ನಿನ್ನ ಇಷ್ಟದಂತೆ ಆಗಲಿ. ಅಣ್ಣ, ಆಶೀರ್ವದಿಸಿ.
ಎದ್ದೇಳು ಸೋದರ, ಎದ್ದೇಳು. ಈ ಕರುನಾಡಿನಲ್ಲಿ ಗಂಡುಗಲಿ ಕಲಿ ಕೇಸರಿ ಆಗಲಿ ಎನ್ನುವುದೇ ಈ ನಿನ್ನ ಅಣ್ಣನ ಬಲವಾದ ಆಶೀರ್ವಾದಪ್ಪ.
ಅತ್ತಿಗೆ, ನೀವು ಆಶೀರ್ವದಿಸಿ.
ಎದ್ದೇಳು ಮೈದುನ, ಎದ್ದೇಳು. ಈ ಪುಣ್ಯ ಭೂಮಿಯಲ್ಲಿ ನೀನೊಬ್ಬ ವೀರ ಪುರುಷನಾಗಿ ಬಾಳ್ಬೇಕೆಂಬುದೇ ನಮ್ಮ ಆಶೀರ್ವಾದಪ್ಪ ನಿನಗೆ.
ಅಣ್ಣ, ಈ ಕಲಿಯುಗದಲ್ಲಿ ಘೋರ ಕೃತ್ಯ ಮಾಡುತ್ತಿರುವ ಕಿರಾತಕರ ಕರುಳನ್ನೇ ಬಗೆದು ಭೂದೇವಿಗೆ ಅರ್ಪಿಸಿ ಈ ಪುಣ್ಯ ಭೂಮಿಯಲ್ಲಿ ವೀರಪುತ್ರ ನಾನೆಂದು ಬಿರುದು ಪಡೆಯದಿದ್ದರೆ ನನ್ನ ಹೆಸರು ಗಂಡುಗಲಿ ಹೇಮಂತನ ತಮ್ಮ ರಾಜೇಂದ್ರನೇ ಅಲ್ಲ.
ಸೋದರ, ನೀನು ನೌಕರಿಗೆ ಹೋದ ವಿಷಯ ಏನಾಯಿತು?
ನೌಕರಿ ಅಣ್ಣ, ನಮ್ಮಂತ ಬಡವರಿಗೆ ಎಲ್ಲಿಂದ ನಾ ನೌಕರಿ? ನೌಕರಿ ಎನ್ನುವ ನಾನುಡಿಗೆ ನೀರ ನೆರಚಿ ಬಂದೆ ಅಣ್ಣ, ನಿನ್ನಲ್ಲಿಯೇ ಇರಬೇಕೆಂದು.
ಮೈದುನ, ಏನಪ್ಪ ನೀನು ಏನ್ ಹೇಳ್ತಾ ಇದೀಯಾ? ಬಿಡಿಸಿ ಹೇಳಿದ್ರೆ ತಾನೇ ನಮಗೂ ತಿಳಿಯೋದು. ಹೇಳಪ್ಪ.
ಆತೆಗೆ ನಮ್ಮಂತ ಬಡವರು ನೌಕರಿ ಮಾಡಬೇಕಾದರೆ ಲೆಕ್ಕವಿಲ್ಲದಂತೆ ಲಂಚ ಚೆಲ್ಲಬೇಕು ಈಗಿನ ಲುಚ್ಚಾಧಿಕಾರಿಗಳಿಗೆ.
ತಮ್ಮ ರಾಜೇಂದ್ರ, ಅದೇನಂತ ಸ್ವಲ್ಪ ಬಿಡಿಸಿ ಹೇಳು.
ಅಣ್ಣ, ನಮ್ಮಂತ ಬಡವರು ನೌಕರಿ ಮಾಡಬೇಕಾದರೆ ಮೇಲಾಧಿಕಾರಿಗಳಿಗೆ ಲಂಚ ಕೊಟ್ಟರೆ ಮಾತ್ರ ಸಾಧ್ಯ. ಅದು ಅಲ್ಲದೆ ಇನ್ನು ಕೇವಲ ಮೂರೇ ಮೂರು ದಿನದಲ್ಲಿ 5 ಲಕ್ಷ ಹಣ ಕೊಡಬೇಕೆಂದು ಹೇಳಿದರು ಮೇಲಾಧಿಕಾರಿಗಳು. ಅದಕ್ಕಾಗಿ ನೌಕರಿ ಬೇಡೆಂದು ನಿರ್ಧಾರ ಮಾಡಿಬಿಟ್ಟೆ ಅಣ್ಣ.
ಮೈದುನ, ಏನ್ ಹೇಳ್ತಾ ಇದೀಯಪ್ಪ ನೀನು? ಬಂದ ನೌಕರಿ ಬಿಟ್ಟು ಬಂದಿ ಅಂತ ಹೇಳ್ತಾ ಇದೆಯಲ್ಲ, ಮುಂದೇನ್ ಮಾಡ್ಬೇಕಂತ ತೀರ್ಮಾನ ಮಾಡಿದೀಯಾ?
ರೈತ ಉತ್ತಮ ರೈತನಾಗಬೇಕೆಂದು ನಿರ್ಧಾರ ಮಾಡಿದ್ದೇನೆ ಅತ್ತಿಗೆ, ಉತ್ತಮ ರೈತನಾಗಬೇಕೆಂದು ನಿರ್ಧಾರ ಮಾಡಿದ್ದೇನೆ.
ಅಂದ್ರೆ ನಿನ್ನ ಮಾತಿನ ಅರ್ಥ?
ಅತ್ತಿಗೆ, ಇದ್ದೇ ಇದೆಯಲ್ಲ ಹಿರಿಯರ ಮಾಡಿದ ಆಸ್ತಿ, ಅದೇ ಹೊಲದಲ್ಲಿ ವ್ಯವಸಾಯ ಮಾಡಿ ಉತ್ತಮ ರೈತನೆಂದು ಬಿರುದು ಪಡೆಯಬೇಕೆಂದು ಮಾಡಿದ್ದೇನೆ ಈ ನಮ್ಮ ಹೆಬ್ಬಾಳ ಗ್ರಾಮದಲ್ಲಿ.
ಸೋದರ, ನನ್ನ ತಮ್ಮ ಒಬ್ಬ ಪೊಲೀಸು ಇಲ್ಲ ಲಾಯರು ಇಲ್ಲ ಡಾಕ್ಟರು ಇಲ್ಲ ದೊಡ್ಡ ಅಧಿಕಾರಿ ಆಗುತ್ತಾನೆಂದು ಕನಸು ಕಂಡಿತಪ್ಪ ಈ ಕಳು ಬಡವ. ಆದರೆ ಇಂದು ನನ್ನ ಕನಸಿನ ಕಲ್ಪನೆ ಕಡಲಿನಂತೆ ಕರಗಿ ಹೋಯಿತು ಸೋದರ.
ಹೌದು ಮೈದುನ, ಸಾಲ ಸೋಲ ಮಾಡಿ ನನ್ನ ತಮ್ಮ ಒಬ್ಬ ದೊಡ್ಡ ಡಾಕ್ಟರ್ ಆಗಬೇಕು, ಒಂದು ಒಳ್ಳೆಯ ನೌಕರಿ ಹಿಡಿಬೇಕಂತ ನಿಮ್ಮನ್ನ ಆಸೆ ಪಟ್ಟಿದ್ದ. ಯಾಕೆ ಗೊತ್ತಾ? ನನ್ನ ಹಾಗೆ ನನ್ನ ತಮ್ಮ ಕಷ್ಟ ಪಡಬಾರ್ದು ಅಂತ.
ಅಣ್ಣ
ಹೊಲದಲ್ಲಿ ದುಡಿಯೋದು ಎಷ್ಟೊಂದು ಕಷ್ಟ ಅಂತ ನಿನಗೇನು ಗೊತ್ತು? ಅದು ಅನುಭವಿಸೋರಿಗೆ ಮಾತ್ರ ಗೊತ್ತು. ಅದಕ್ಕೆ ಆ ಕಷ್ಟ ನನ್ನ ತಮ್ಮನಿಗೆ ಬರಬಾರ್ದು ಅಂತ ಸಾಲ ಸೂಲ ಮಾಡಿ ನಿನಗೆ ವಿದ್ಯಾಭ್ಯಾಸ ಮಾಡಿದ. ಆದ್ರೆ ನೀನ್ ಮಾಡಿದೇನು? ಯಾಕೆ ಮೈದುನ, ಯಾಕೆ ಈ ರೀತಿ ಮಾಡಿದೆ? ನಾವಿಬ್ರು ನಿನ್ನ ಮೇಲೆ ಬೆಟ್ಟದಷ್ಟು ಆಸೆ ಇಟ್ಟುಕೊಂಡಿದ್ವು, ಈಗ ಅದನ್ನೆಲ್ಲ ನುಚ್ಚು ನೂರು ಮಾಡಿದೀನಪ್ಪ, ನುಚ್ಚು ನೂರು ಮಾಡಿದೀಯಾ?
ಅಣ್ಣ, ಅತ್ತಿಗೆ, ಒಬ್ಬ ಪೊಲೀಸ್ ಆದರೆ 4 ಜನ ಕೈದಿಗಳಿಗೆ ಶಿಕ್ಷೆ ಕೊಡಿಸಬಹುದು. ಒಬ್ಬ ಲಾಯರ್ ಆದರೆ 4 ಜನ ನಿರಪರಾಧಿಗಳಿಗೆ ನ್ಯಾಯ ಕೊಡಿಸಬಹುದು. ಆದರೆ ಒಬ್ಬ ಡಾಕ್ಟರ್ ಆದರೆ 4 ಜನ ರೋಗಿಗಳನ್ನ ಗುಣಪಡಿಸಬಹುದು. ಆದರೆ ಅದೇ ಡಾಕ್ಟರು, ಲಾಯರು, ಪೊಲೀಸು ಅವರಷ್ಟೇ ಏಕೆ, ಇಡೀ ಜಗತ್ತಿಗೆ ಅನ್ನ ಹಾಕುವ ಅನ್ನದಾತ ಈ ರೈತ. ಎಲ್ಲರೂ ಮನಸ್ಸು ಮಾಡಿದರು ಏನು ಬೇಕಾದರೂ ಆಗಬಹುದು. ಒಬ್ಬ ರೈತನಾಗಬೇಕಾದರೆ ಅದು ಪೂರ್ವ ಜನ್ಮದ ಪುಣ್ಯ ಬೇಕಣ್ಣ, ಪೂರ್ವ ಜನ್ಮದ ಪುಣ್ಯ ಬೇಕು. ಅದಕ್ಕೆ ಹಿರಿಯರು ಒಂದು ಮಾತು ಹೇಳಿದ್ದಾರೆ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಮೇಲೆಂದು. ಅದಕ್ಕೆ ಈ ದೃಢ ನಿರ್ಧಾರ ಮಾಡಿದೆ ಅಣ್ಣ, ಅದಕ್ಕೆ ಈ ದೃಢ ನಿರ್ಧಾರ ಮಾಡಿದೆ.
ತಮ್ಮ ಸೋದರ, ನನ್ನದೊಂದು ಕಿವಿ ಮಾತಪ್ಪ, ಕಿವಿ ಮಾತು.
ಹೇಳಣ್ಣ, ಅದ್ಯಾವ ಮಾತು?
ಸೋದರ, ಇದೊಂದು ವಿಷ ತುಂಬಿದ ಸಾಮ್ರಾಜ್ಯ. ಈ ಸಾಮ್ರಾಜ್ಯದಲ್ಲಿ ನರನಾಗರನಂತ ಸೊಕ್ಕಿನ ಶ್ರೀಮಂತರ ದವಡಿಗೆ ಸಿಲುಕದಂತೆ ಸಾಗಬೇಕಪ್ಪ ಈ ಸಮಾಜದಲ್ಲಿ.
ಅಣ್ಣ, ಅಂದು ಪರಕೀಯರ ವಿರುದ್ಧ ಹೋರಾಡಿ ವೀರ ಪರಾಕ್ರಮಿ ಎಂದು ಬಿರುದು ಪಡೆದ ಆ ಸಂಗೊಳ್ಳಿ ರಾಯಣ್ಣ. ಅಣ್ಣ, ಆ ವಿಷ ತುಂಬಿದ ನರನಾಗ ನನ್ನ ವಿಷಯಕ್ಕೆ ಚಲಿ ಹಾಕಿದ್ದೇ ಆದರೆ ನಾನು ಗಂಡು ಗರುಡನಾಗಿ ಅವರ ರುಂಡ ಮುಂಡವನ್ನೇ ಚಂಡಾಡಿ ಆ ವಿಷ ಸರ್ಪಗಳಿಗೆ ಗುಡುಗು ಆಡಿದ ಗರುಡ ನಾನಾಗುವೆನಾ? ಗುಡುಗು ಆಡಿದ ಗರುಡ ನಾನಾಗುವೆ.
ಸಹೋದರ, ಬಡವರ ಕೋಪ ದವಡಿಗೆ ಮೂಲವಾಗಬಾರದಪ್ಪ.
ಸ್ವಾಮಿ, ನನ್ನ ಮೈದುನಂದ್ರೆ ಸಾಮಾನ್ಯವಲ್ಲ ಕಣ್ರಿ, ಹೊಲೆ ರಾಜ ಹೊಲೆ ಇದ್ದ ಹಾಗೆ. ಅಷ್ಟೇ ಇಲ್ಲಪ್ಪ, ಈ ಊರ ಕಾಮದ ಕನ್ಯರ ಕಣ್ಣು ಕೂಡ ನಿನ್ ಮೇಲೆ ಬೀಳದ ಹಾಗೆ ಈ ಭೂಮಿಯಲ್ಲಿ ನೀನು ಬಹಳ ಬದುಕಬೇಕೆನ್ನೋದೇ ನನ್ನ ಆಸೆಪ್ಪ.
ಅತ್ತಿಗೆ, ಕಾಮದಿಂದ ನೋಡುವ ನಾರಿಯರ ಕಣ್ಣು ಕಿತ್ತು ಎಸೆದು ತಕ್ಕ ಉತ್ತರ ಕೊಟ್ಟು ತಾಯಿಗೆ ಮಗನಾಗಿ ತಂಗಿಗೆ ಅಣ್ಣನಾಗಿ ಈ ಕನ್ನಡ ಭುವನೇಶ್ವರಿಯ ವೀರಪುತ್ರ ನಾನಾಗುವೆ ಈ ನಾಡಿನಲ್ಲಿ. ಇದೇ ಈ ರಾಜೇಂದ್ರನ ಜೀವನದ ಹೋರಾಟ.
ರಾಜೇಂದ್ರ, ಈ ನಿನ್ನ ಮಾತನ್ನು ಕೇಳಿ ತಮ್ಮ ರಾಜೇಂದ್ರ, ಈ ನಿನ್ನ ಮಾತನ್ನು ಕೇಳಿ ಹಸಿದ ಒಡಲು ಹಾಲು ಕುಡಿದಷ್ಟೇ ಸಂತೋಷವಾಗುತ್ತಿದೆಯಪ್ಪ, ಸಂತೋಷವಾಗುತ್ತಿದೆ.
ಆಯ್ತಪ್ಪ, ಬನ್ನಿ. ತುಂಬ ವೇಳೆಯಾಗಿದೆ, ನಿಮಗೋಸ್ಕರ ಬಿಸಿ ಬಿಸಿಯಾದ ಅಡುಗೆ ಮಾಡಿದ್ದೇನೆ. ಕೈ ಕಾಲು ಮುಖ ತೊಳ್ಕೊಂಡು ಬನ್ನಿ ಊಟ ಮಾಡೋರಂತೆ.
ಅತ್ತಿಗೆ, ಊಟಕ್ಕಿಂತ ಮುಂಚೆ ನಿಮ್ಮ ಬಾಯಿಂದ ಒಂದು ಇಂಪಾದ ಗೀತೆಯನ್ನು ಹಾಡಬಾರದೆ?
ಅಯ್ಯೋ ನನ್ನ ಮುದ್ದು ಮೈದುನ, ನನ್ನ ಮೈದುನ ನೋಡಿದ್ರೆ ನನ್ನದೇ ದೃಷ್ಟಿ ತಾಕುತ್ತದೆ. ಅಬ್ಬಾ, ಈ ಊರ್ ಹುಡುಗಿಯರ ಕಣ್ಣು ಯಾರ ಕಣ್ಣು ನನ್ನ ಮೈದ ಮೇಲೆ ಬೀಳದೇ ಇರಲಿ, ಬಾರೋ ದೃಷ್ಟಿ ತೆಗಿತೀನಿ. ಆಗ್ಲೇಪ್ಪ, ನಾವು ಎಲ್ಲರೂ ಸೇರಿ ಒಟ್ಟಿನಲ್ಲಿ ಒಂದಾಗಿ ಬಾಳೋಣ, ಒಂದಾಗಿ ದುಡಿಯೋಣ, ಒಂದಾಗಿ ಹಾಡಿ ಕುಣಿಯೋಣ.
ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ, ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ. ದುಡಿಮೆಯೇ ಬಡತನ ಅಳಿಸುವ ಸಾಧನ. ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ, ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ. ಬಿಡುವುದಿಲ್ಲ ದ್ವೇಷವು ಎಂದು ಸುಖವನ್ನು ಕೊಡುವುದೇ ಇಲ್ಲ, ವಿರಸ ವಿಷವು ಸುಳ್ಳಲ್ಲ.
ಮೆರೆವ ಜನರ ತಾಯಿ ಮೆಚ್ಚೋದಿಲ್ಲ, ದುಡಿಯುವ ಜನರ ಈ ತಾಯಿ ಮರೆಯೋದಿಲ್ಲ. ಒಂದೇ ಒಂದು ನಮಗೆಲ್ಲ.
ಪ್ರೇಮದಿ ನೀನು ಎಲ್ಲ ಗೆಲ್ಲುವೆ, ಹರುಷವ ನೀ ಪಡೆವೆ, ಸರಸದಿ ಹರುಷವ ನೀ.
ಬಾರಪ್ಪ ನನ್ನ ಮುದ್ದು ಮೈದುನ, ಕುಣಿದು ಕುಣಿದು ತುಂಬಾ ಹೊಟ್ಟೆ ಹಸ್ತಿರ್ಬೇಕು. ನಿನಗೋಸ್ಕರ ಬಿಸಿ ಬಿಸಿ ಆದ ಹೋಳಿಗೆ ಮಾಡಿದ್ದೇನೆ, ಎಲ್ಲರೂ ಸೇರಿ ಊಟ ಮಾಡೋಣ ಬನ್ನಿ.
ನಡ್ರಿ ಅತ್ತಿಗೆ, ಹೋಗೋಣ.
ನಡ್ರಿ, ಊಟ ಮಾಡೋಣ.
ಬರ್ರಿ ಅಣ್ಣ.